ನಮಸ್ಕಾರ, ನಾನು Dr Prabha Mathapati, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಇವತ್ತು ನಾವು ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಬೀಜ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೇಗೆ ನಾವು ಫ್ಲಾಕ್ಸ್ ಸೀಡ್ಸ್ ಅನ್ನ ಹೆಲ್ತ್ ಅಲ್ಲಿ ಬೆನಿಫಿಟ್ ಆಗಿ ಯೂಸ್ ಮಾಡ್ಕೋಬಹುದು, what all the health benefits of flax seeds ಅಂದ್ರೆ ಅಗಸೆ ಬೀಜ ಅಂತ ಹೇಳ್ತೀವಿ. ಫಸ್ಟ್ ಅಗಸೆ ಬೀಜ ಅಂದ್ರೆ flax seed contains omega-3 fatty acids, ಎಲ್ರಿಗೂ ಗೊತ್ತು. And also it contains a soluble fibre ಅಂತ ಹೇಳ್ತೀವಿ. ಸೊ it's ಅಲ್ಲಿ ಅಂದ್ರೆ ಎನಿ ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಇದ್ದಾಗ, ಡೈಜೆಸ್ಟಿವ್ ಹೆಲ್ತ್ ಇಶ್ಯೂಸ್ ಅಂತ ಹೇಳ್ತೀವಿ, ಅದರಲ್ಲಿ ಯೂಸ್ ಮಾಡ್ತೀವಿ. ಅಂಡ್ ನೆಕ್ಸ್ಟ್ ಎನಿ ಇನ್ಫ್ಲಮೇಷನ್ ಅಂದ್ರೆ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಇರಿಟೇಬಲ್ ಬಾವಲ್ ಸಿಂಡ್ರೋಮ್ IBS ಅಂತ ಹೇಳ್ತೀವಿ, ಅದರಲ್ಲಿ ಯೂಸ್ ಮಾಡ್ತೀವಿ. Any type of hot flushes ಅಂತ ಹೇಳ್ತೀವಿ, ಲೈಕ್ ಮೆನೋಪಾಸಲ್ ಸಿಂಪ್ಟಮ್ ಅಂತ ಅಂದ್ರೆ ಇರೆಗ್ಯುಲರ್ ಮೆನ್ಸಸ್ ಅಲ್ಲಿ, ಮತ್ತೆ ಹೆಣ್ಣು ಮಕ್ಕಳಲ್ಲಿ ಬರುವಂತ many types of menstrual disorders ಅಲ್ಲಿ ನಾವು ಫ್ಲಾಕ್ಸ್ ಸೀಡ್ಸ್ ಅನ್ನ ಯೂಸ್ ಮಾಡಕ್ ಹೇಳ್ತೀವಿ. And also it is also very good seed for your weight loss ಅಂತ ಹೇಳ್ತೀನಿ. ಅಂಡ್ ಹೇಗೆ ಇದನ್ನ ಯೂಸ್ ಮಾಡ್ಕೋಬಹುದು ಅಂತಂದ್ರೆ, ಆಲ್ಮೋಸ್ಟ್ ನಾವು ಫ್ಲಾಕ್ಸ್ ಸೀಡ್ಸ್ ಅನ್ನ ತುಂಬಾ ತರ ಯೂಸ್ ಮಾಡ್ಕೋಬಹುದು. ಫ್ಲಾಕ್ಸ್ ಸೀಡ್ಸ್ ಅನ್ನ ನಾವು ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡಬೇಕಾದಾಗ ಎರಡನ್ನ ನಾವು ನೆನಪಲ್ಲಿ ಇಟ್ಕೋಬೇಕು. ಫಸ್ಟ್ ನಾವು ಇದನ್ನ ಯೂಸ್ ಮಾಡಬೇಕಾದಾಗ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನೀವು ಇದನ್ನ ಸ್ಪ್ರೌಟ್ಸ್ ಆಗಿ ಕನ್ವರ್ಟ್ ಮಾಡಿ, ಸೋಕ್ ಮಾಡಿಬಿಟ್ಟು ಅದನ್ನ ಸ್ಪ್ರೌಟ್ಸ್ ತೆಗೀರಿ ಒಂದು. ಇದು ಆಗೋದಿಲ್ಲ ಅಂತ ಅಂದಾಗ ಮೇಕ್ ಅ ಡ್ರೈ ರೋಸ್ಟ್, ಇದನ್ನ ಡ್ರೈ ರೋಸ್ಟ್ ಮಾಡಲೇಬೇಕು. Whatever the form if you are using, first do this procedure ಅಂತ ಹೇಳ್ತೀವಿ. ನೀವು ಸ್ಪ್ರೌಟ್ಸ್ ಅಂತ ಬಂದಾಗ ಇದನ್ನ ಸ್ಯಾಲೆಡ್ಸ್ ಅಲ್ಲಿ ಯೂಸ್ ಮಾಡ್ಕೋಬಹುದು. ಸ್ಯಾಲೆಡ್ಸ್ ಲೈಕ್ ನೀವು ಒನ್ ಟೊಮ್ಯಾಟೊ, ಒಂದ್ ಕೀರ ಅಂದ್ರೆ ಕ್ಯುಕ್ಯುಂಬರ್ ಅಂತ ಹೇಳ್ತೀವಿ, one half cup of half onion, ಒಂಚೂರು coriander leaves, little bit of salt and little bit of olive oil and sprouts, 1 teaspoons of good sprouts ಅನ್ನ ನೀವು ಆಡ್ ಮಾಡಿ ಇದನ್ನ ನೀವು ತಿಂದ್ರೆ this is a fibre rich food ಅಂತ ಹೇಳ್ತೀವಿ, ಸ್ಯಾಲಡ್ ಅಂತ ಹೇಳ್ತೀವಿ ಇದಕ್ಕೆ. ನೀವು ಇದನ್ನ ಬಿಟ್ಟು ಬೇರೆ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಏನ್ ಯೂಸ್ ಮಾಡ್ಕೋ, ಇದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆ ಅಗಸೆ ಬೀಜನ ನೀವು ಫಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಒಂದು ಅದನ್ನ ಪೌಡರ್ ಮಾಡ್ಕೊಂಡು ಒಂಚೂರು ಅಂದ್ರೆ ಒಂಚೂರು ಬೆಲ್ಲ ಅಂತ ಹೇಳ್ತೀವಿ, ಜಾಗರಿ ಲಿಕ್ವಿಡ್ ಅನ್ನ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಸ್ಮಾಲ್ ಸ್ಮಾಲ್, ತುಂಬಾ ವೆರಿ ಸ್ಮಾಲ್, 1 ಟೀ ಸ್ಪೂನ್ ಅಂತ ಹೇಳ್ತೀವಿ, ಅದ್ರ ತರ ಸ್ಮಾಲ್ ಸ್ಮಾಲ್ ಬರ್ಫೀಸ್ ಅನ್ನ ಯೂಸ್ ಮಾಡ್ಕೋಬಹುದು. ಬರ್ಫೀಸ್ ಅನ್ನ ಮಾಡ್ಬಿಟ್ಟು ಇದನ್ನ ದಿನಕ್ಕೆ ಒಂದು ತರ ಇದನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು. This is will correct your menses irregularities, menopausal symptoms ಅಂತ ಹೇಳ್ತೀವಿ. ನೆಕ್ಸ್ಟ್ ನೀವು ಇದನ್ನ ಲ್ಯಾಕ್ಸೇಟಿವ್ ಆಗಿ ಹೇಗೆ ಯೂಸ್ ಮಾಡ್ಕೋಬಹುದು?
ನಾನು ಹೇಳ್ದಂಗೆ it is rich in soluble fiber ಅಂತ ಹೇಳ್ತೀವಿ. ನಾವು ಜನರಲಿ ಊಟ ಆದ್ಮೇಲೆ ಸಾಫ್ ಯೂಸ್ ಮಾಡ್ತೀವಿ. ಸಾಫ್ ಮತ್ತೆ ದಾಲು, ಅದ್ರ ಜೊತೆಗೆ ನೀವು ತಿಲ್ ಅಂತ ಅಂದ್ರೆ ಎಳ್ಳು, ಎಳ್ಳನ್ನ ಒಂಚೂರು ಡ್ರೈ ರೋಸ್ಟ್ ಮಾಡ್ಬಿಟ್ಟು ಅದನ್ನ ಕೂಡ ಹಾಕಿ, ಮತ್ತೆ ಪಂಪ್ಕಿನ್ ಸೀಡ್ಸ್ ಅನ್ನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಬಿಟ್ಟು ಅದನ್ನ ಕೂಡ ಮಿಕ್ಸ್ ಮಾಡಿ, ಅಗಸೆ ಬೀಜನ ಕೂಡ 1 teaspoon to 2 teaspoons ಇದನ್ನ ಕೂಡ ನೀವು, ಮತ್ತೆ ಪಾಪಿ ಸೀಡ್ಸ್ ಅಂತ ಹೇಳ್ತೀವಿ, ಇದನ್ನ ಕೂಡ ನೀವು ಎರಡು ಕೂಡ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಬಿಟ್ಟು ಇದನ್ನ ಕೂಡ ಇದೆಲ್ಲನೂ ಕೂಡ ನೀವು ಮಿಕ್ಸ್ ಮಾಡ್ಬಿಟ್ಟು ಒಂದ್ ಬಾಕ್ಸ್ ಅಲ್ಲಿ ಇಟ್ಕೊಂಡ್ರೆ this acts as a good laxative ಅಂತ ಹೇಳ್ತೀವಿ. ದಿನ ಊಟ ಆದ್ಮೇಲೆ this mixture acts as a good laxative, this mixture acts as a digestive ಅಂತ ಹೇಳ್ತೀವಿ. ನೀವು ಬರೀ ಸಾಫ್ ತಿನ್ನೋ ಬದಲು ಇದೆಲ್ಲನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೀವು ಒಂದ್ ಬಾಕ್ಸ್ ಅಲ್ಲಿ ತುಂಬಿಟ್ಕೊಂಡು ದಿನ ಒಂದೊಂದಷ್ಟು ಒಂದ್ ಪಿಂಚ್ ಆರ್ 2 ಪಿಂಚ್ ನೀವು ಊಟ ಆದ್ಮೇಲೆ ತಿಂತಾ ಹೋದಂಗೆ ನೀವು ಊಟ ಮಾಡಿರೋದು ಎಲ್ಲ ವಿದೌಟ್ ಎನಿ ರೆಸಿಡ್ಯೂ ಕಾನ್ಸ್ಟಿಪೇಷನ್ ಆಗಕ್ ಬಿಡ್ದೇನೆ ಇದನ್ನ ನಿಮ್ಗೆ ಮಾರ್ನಿಂಗ್ ಮೋಷನ್ಸ್ ತುಂಬಾ ಕ್ಲಿಯರ್ ಆಗಿ ಆಗ್ತಾ ಹೋಗುತ್ತೆ. ಮೂರು ತರದಲ್ಲಿ ಫ್ಲಾಕ್ಸ್ ಸೀಡ್ಸ್ ಅನ್ನ ಯೂಸ್ ಮಾಡ್ಕೋಬಹುದು. ಸ್ಪ್ರೌಟ್ ಆಗಿ ಯೂಸ್ ಮಾಡ್ಕೋಬಹುದು, ಮತ್ತೆ ಸ್ವೀಟ್ಸ್ ಅಲ್ಲಿ ನೀವು ಯೂಸ್ ಮಾಡ್ಕೋಬಹುದು, ಇನ್ನೊಂದು ಆಸ್ ಅ ಡೈಜೆಸ್ಟಿವ್ ಲ್ಯಾಕ್ಸೇಟಿವ್ ಆಗಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.